ಮಲಬದ್ಧತೆ ಆಗೋದಕ್ಕೆ ಪ್ರಮುಖ ಕಾರಣ ನಮ್ಮ ದೇಹದಲ್ಲಿ ಆಗುವಂಥ ಇಂಡೈಜೆಷನ್, ಕಾನ್ಸ್ಟಿಪೇಶನ್ ಅಂತ ಏನ್ ಹೇಳ್ತೀವಿ ಅದನ್ನ ಯಾವುದೇ ಕಾರಣಕ್ಕೂ ನಾವು ಇಗ್ನೋರ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾತಾಡ್ತಾ ಇರ್ತಕ್ಕಂಥ ವಿಷಯ ಅಂತಂದ್ರೆ ಮಲಬದ್ಧತೆ. ಈ ಮಲಬದ್ಧತೆ ಅನ್ನೋದು ಯಾರಿಗೂ ಅದು ಕಾಯಿಲೆ ಅಂತ ಅನ್ಸೋದೇ ಇಲ್ಲ. ತುಂಬಾ ಸಲ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ. ಮಕ್ಕಳಿಂದ ಹಿಡಿದು ಇವನ್ ವಯಸ್ಸಾದವ್ರಿಗೆ ಸಮೇತ ಕಾಡುವಂತಹ ಸಾಮಾನ್ಯ ಕಾಯಿಲೆ ಅಂತಾನೆ ಇದನ್ನ ಹೇಳ್ಬೋದು. ಸೊ ಈ ಮಲಬದ್ಧತೆ ಅನ್ನೋದನ್ನ ನಾವು ಎಷ್ಟೋ ಸಲ ಇಗ್ನೋರ್ ಮಾಡ್ತಾ ಮಾಡ್ತಾ ಅದರಿಂದ ಆಗುವಂತಹ ಕೆಲವೊಂದು ಪೈಲ್ಸ್ ಇರ್ಬೋದು, ಫಿಸ್ಟುಲಾ ಇರ್ಬೋದು, ಇವನ್ ಸಿವಿಯರ್ ಗ್ಯಾಸ್ಟ್ರೈಟಿಸ್ ಇರ್ಬೋದು, ಈ ತರದ ಸಮಸ್ಯೆಗಳನ್ನ ಅತಿಯಾಗಿ ಮಾಡಿಕೊಂಡು ಆಮೇಲೆ ಹಾಸ್ಪಿಟಲಲ್ಲಿ ಸೇರುವಂತಹ ಒಂದು ಸಂದರ್ಭಗಳು ಬಂದದ್ದುಂಟು. ಹಾಗಾಗಿನೇ ಈ ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಶನ್ ಅಂತ ಏನ್ ಹೇಳ್ತೀವಿ ಅದನ್ನ ಯಾವುದೇ ಕಾರಣಕ್ಕೂ ನಾವು ಇಗ್ನೋರ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇಗ್ನೋರ್ ಮಾಡಿದಷ್ಟು ಅದರಿಂದ ಆಗುವಂತ ಅನಾನುಕೂಲನೇ ಜಾಸ್ತಿ. ಈ ಕಾನ್ಸ್ಟಿಪೇಶನ್ ಅಥವಾ ಮಲಬದ್ಧತೆ ಅನ್ನೋದು ಯಾಕೆ ಆಗತ್ತೆ? ನಾವು ಸೇವನೆ ಮಾಡಿದಂತ ಆಹಾರ ಬಾಯಿಯಿಂದನೇ ಜೀರ್ಣ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿನೇ ನಾವು ಹೇಳುವಂಥದ್ದು ಏನು ಅಂತಂದ್ರೆ, ಯಾವುದೇ ಆಹಾರವನ್ನ ನಾವು ಸೇವನೆ ಮಾಡಿದಾಗ ನಿಧಾನಕ್ಕೆ ಅಗದು ನಂತರ ಅಂದ್ರೆ ಸಲೈವ ಮಿಕ್ಸ್ ಆಗಿ ಬಾಯಿಲೇ ಏನ್ ಜೀರ್ಣಕ್ರಿಯೆ ಶುರುವಾಗತ್ತೆ ಅದಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ನಂತರ ಅದನ್ನ ನಾವು ಸ್ವಾಲೋ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಸರಿ ಪ್ರಮಾಣದಲ್ಲಿ ನೀರನ್ನು ಸಮೇತ ಸೇವಿಸ್ಬೇಕು. ಅದ್ರ ಜೊತೆಗೆ ಮತ್ತೊಂದು ಮುಖ್ಯವಾಗಿರ್ತಕ್ಕಂಥ ಅಂಶ ಏನು ಅಂತಂದ್ರೆ ನಮ್ಮ ದಿನನಿತ್ಯದ ಆಕ್ಟಿವಿಟಿ, ಫಿಸಿಕಲ್ ಆಕ್ಟಿವಿಟಿ ಅಂತ ಹೇಳ್ತೀವಿ. ಈ ಫಿಸಿಕಲ್ ಆಕ್ಟಿವಿಟಿ ಕೂಡ ಕಡಿಮೆ ಆದಷ್ಟು ದೇಹದಲ್ಲಿ ಮಲಬದ್ಧತೆ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಇದೆಲ್ಲದಕ್ಕೂ ಈಗ ಮಲಬದ್ಧತೆ ಆಗೋದಕ್ಕೆ ಪ್ರಮುಖ ಕಾರಣ ನಮ್ಮ ದೇಹದಲ್ಲಿ ಆಗುವಂಥ ಇಂಡೈಜೆಷನ್, ಜೀರ್ಣಕ್ರಿಯೆ ಸರಿಯಾಗಿ ಆಗದೆ ಇರ್ತಕ್ಕಂಥದ್ದು. ನಾವು ತಿನ್ನಂತಹ ಆಹಾರ ಬಾಯಿ, ಸ್ಟಮಕ್ ಹಾಗೆ ಇಂಟೆಸ್ಟೈನಲ್ ಕೂಡ ಜೀರ್ಣ ಆಗ್ತಾ ಹೋಗುತ್ತೆ. ಆ ಜೀರ್ಣ ಆದ ನಂತರ ಉಳಿದಂತಹ ಕಿಟ್ಟ ಭಾಗ ಅಥವಾ ವೇಸ್ಟ್ ಮೆಟೀರಿಯಲ್ ಅಂತ ಏನ್ ಹೇಳ್ತೀವಿ ಅದು ಲಾರ್ಜ್ ಇಂಟೆಸ್ಟೈನಲ್ಲಿ ಕೂತ್ಕೊಳ್ಳುತ್ತೆ. ಸೊ ಅದು ಕೂತ್ಕೊಂಡು ಅಂದ್ರೆ ಹೆಚ್ಚು ಹೊತ್ತು ನಾವು ಅದನ್ನ ದೇಹದಲ್ಲೇ ಇರೋ ಹಾಗೆ ಬಿಡಬಾರ್ದು. ಸೊ ಬಿಟ್ಟಷ್ಟು ಏನಾಗುತ್ತೆ, ಬಾಡಿನಲ್ಲಿ ಟಾಕ್ಸಿಕ್ ಮೆಟೀರಿಯಲ್ಸ್ಗಳು ಅಬ್ಸರ್ವ್ ಆಗ್ತಾ ಹೋಗುತ್ತೆ. ಹಲವಾರು ಕಾಯಿಲೆಗಳು, ರೊಮಟಾಯ್ಡ್ ಆರ್ಥರೈಟಿಸ್ ಇರ್ಬೋದು, ಮೈಗ್ರೇನ್ ಇರ್ಬೋದು, ಒಬೆಸಿಟಿ ಇರ್ಬೋದು, ಇದೆಲ್ಲವೂ ಕೂಡ ಬರಲಿಕ್ಕೆ ಒಂದು ಕಾರಣ ಈ ಕಾನ್ಸ್ಟಿಪೇಶನ್ ಅಥವಾ ಮಲಬದ್ಧತೆ ಅಂತಾನೆ ಹೇಳ್ತೀವಿ. ಹಾಗಾಗಿನೇ ಈ ದಿನ ಏನ್ ಮೋಷನ್ ಪಾಸ್ ಆಗೋದೇನಿದೆ ಅದನ್ನ ನಾವು ಖಂಡಿತವಾಗಿಯೂ ಕರೆಕ್ಟಾಗಿ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಹಲವಾರು ಡಿಸೀಸ್ಗಳಿಗೆ ಒಂದು ದಾರಿ ಮಾಡಿಕೊಟ್ಟಾಗ ಆಗತ್ತೆ. ಇನ್ನು ಮಕ್ಕಳಲ್ಲಿ ಕಣ್ಣಿನ ಸಮಸ್ಯೆ ಇತ್ತೀಚೆಗೆ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಅದಕ್ಕೇನ್ ಕಾರಣ ಇರ್ಬೋದು ಗೊತ್ತಾ? ಸೊ ಈ ಕಾನ್ಸ್ಟಿಪೇಶನ್, ಮಲಬದ್ಧತೆಯೇ ಅದಕ್ಕೆ ಒಂದು ಮುಖ್ಯ ಕಾರಣ ಆಗತ್ತೆ. ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಮಕ್ಕಳಲ್ಲಿ ಏನಾದ್ರೂ ಕಣ್ಣಿನ ಸಮಸ್ಯೆ ಕಾಣಿಸ್ತಾ ಇದ್ರೆ ಸೈಟ್ ತುಂಬ ಜಾಸ್ತಿ ಆಗ್ತಾ ಇದ್ರೆ ಸೊ ಅವರಲ್ಲಿ ಕಾನ್ಸ್ಟಿಪೇಶನ್ ಅಥವಾ ಇಂಡೈಜೆಷನ್ ಸಮಸ್ಯೆ ಜಾಸ್ತಿನೇ ಇರುತ್ತೆ. ಸೊ ಅದನ್ನು ನಾವು ಸರಿ ಮಾಡ್ಕೊಳ್ದೇನೆ ಬರೀ ಸ್ಪೆಕ್ಸನ್ನು ಹಾಕ್ತಾ ಇದ್ರೆ ಖಂಡಿತವಾಗಿಯೂ ಮಕ್ಕಳ ಕಣ್ಣಿನ ಸಮಸ್ಯೆ ಆಗಿರ್ಬೋದು ಅಥವಾ ಈವನ್ ಚೈಲ್ಡ್ಹುಡ್ ಮೈಗ್ರೇನ್ ಅಂತ ಇತ್ತೀಚೆಗೆ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ ಸಮಸ್ಯೆ. ಸೊ ಅದು ಕೂಡ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿನೇ ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ಡೈಜೆಷನ್ ಸಮಸ್ಯೆ ಅಥವಾ ಈ ಮಲಬದ್ಧತೆ ಸಮಸ್ಯೆ ಏನಿದೆ ನಾವು ಅದನ್ನು ನಿವಾರಣೆ ಮಾಡ್ಕೊಳ್ಬೇಕಾಗುತ್ತೆ. ವಾರದಲ್ಲಿ 2 ಅಥವಾ 3 ಬಾರಿ ಮೋಷನ್ ಪಾಸ್ ಆಗುವಂಥದ್ದು, ಹಾಗೆ ಹಾರ್ಡ್ ಸ್ಟೂಲ್ ತುಂಬ ಕಷ್ಟಪಟ್ಟು ಮೋಷನ್ನ ಪಾಸ್ ಮಾಡುವಂಥದ್ದು, ಹಾಗೆ ಕೆಲವೊಬ್ರಿಗಂತೂ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತೆ. ಅಂತಂದ್ರೆ ಈಗ ಮೋಷನ್ ಪಾಸ್ ಆದ ನಂತರ ಬ್ಲೀಡಿಂಗ್ ಕಾಣಿಸ್ಕೊಳ್ಳೋದು ಅಥವಾ ಆ ಮೋಷನ್ ಜೊತೆನೆ ಬ್ಲೀಡಿಂಗ್ ಕಾಣಿಸ್ಕೊಳ್ಳುವಂಥದ್ದು. ಇನ್ನು ಕೆಲವರಿಗೆ ತುಂಬ ಹೊಟ್ಟೆ ನೋವು ಬರ್ತಕ್ಕಂಥದ್ದು. ಇದು ಕಂಟಿನ್ಯೂ ಆದಷ್ಟು ಅನ್ಕಂಟ್ರೋಲಬಲ್ ಗ್ಯಾಸ್ಟ್ರೈಟಿಸ್ ಬರುತ್ತೆ, ಹಾಗೆ ಪೈಲ್ಸ್ ಅಂಡ್ ಫಿಸ್ಟುಲಾ ಕೂಡ ಬರುತ್ತೆ. ಇನ್ನು ಮೈಗ್ರೇನ್, ರೊಮಟಾಯ್ಡ್ ಆರ್ಥರೈಟಿಸ್, ಡಯಾಬಿಟಿಸ್, ಒಬೆಸಿಟಿಗಳು ಸಮೇತ ಈ ಕಾನ್ಸ್ಟಿಪೇಶನ್ ಅಥವಾ ಮಲಬದ್ಧತೆಯ ಮೂಲ ಕಾರಣ ಅಂತ ಹೇಳ್ಬೋದು. ಹಾಗಾಗಿನೇ ಆಯುರ್ವೇದದಲ್ಲಿ ಯಾವುದೇ ಥರದ ಚಿಕಿತ್ಸೆಯನ್ನು ನಾವು ಕೊಡಬೇಕಾದ್ರೆ ಮೊದಲನೇದಾಗಿ ಕೊಡ್ತಕ್ಕಂಥದ್ದು ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುವಂಥದ್ದು, ಹಾಗೆ ಮೋಷನ್ ಕ್ಲಿಯರ್ ಆಗುವಂಥದ್ದು. ಸೊ ಇವೆರಡನ್ನ ಕೊಟ್ಟು ನಾವು ಇನ್ನು ಮಿಕ್ಕಿದ ಟ್ರೀಟ್ಮೆಂಟ್ನ ಶುರು ಮಾಡ್ತೀವಿ. ಯಾಕಂದರೆ ಆಯುರ್ವೇದದಲ್ಲಿ ಸಾಮಾನ್ಯವಾಗಿ ಡಯಾಬಿಟಿಸ್ ಇರಲಿ, BP ಇರಲಿ, ಥೈರಾಯ್ಡ್ ಇರಲಿ, ಈ ಥರದ ಸಮಸ್ಯೆಗಳಿಗೆ ಒಂದು ಪರ್ಮನೆಂಟ್ ಕ್ಯೂರ್ ಅಂತ ಒಂದು 2ರಿಂದ 3 ತಿಂಗಳ ಒಳಗಾಗಿ ಅದಕ್ಕೆ ನಾವು ಕ್ಯೂರ್ ಮಾಡುವಂತಹ ಎಬಿಲಿಟಿ ಇದೆ. ಸೊ ಹಾಗಾಗಿನೇ ಅಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ಮೊದಲನೇ ಕೆಲಸ ಏನು ಅಂತಂದ್ರೆ ಈ ಮಲಬದ್ಧತೆಯನ್ನ ಹೋಗಲಾಡಿಸುವಂಥದ್ದು.